ಈ ವರ್ಷ ಫಸಲ್ ಕಮ್ಮಿ ಐತಿ ಇದು. ಹೋದ್ನ ವರ್ಷ ಚಲೋ ಇತ್ತು. ಮೀನು ಗೊಬ್ಬರ ಬೇವಿನ ಹಿಂಡಿ ಹಾಕಿದ್ದೆ ಅದಕ್ಕೆ. ಹೋದ್ನ ವರ್ಷ ಸಗಣಿ ಗೊಬ್ಬರ ಹಾಕ್ಯಾನಿ. ಫುಡ್ ಅದಕ್ಕೇನು ಅರಿ ಮಾಡಿಲ್ಲ, ಆದ್ರೆ ಫಸಲ್ ಕಮ್ಮಿ ಐತಿ.
10 ವರ್ಷ ಆದ್ರೂ ಕಮ್ಮಿನ ಹಾಕೊಂಬಿಡ.
ಹಾಂ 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 ಹಾಂ.
ಬೇಕಾದ್ ಮನೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಅಂತಾರೆ.
ರವಿ ಅಂತಂದ್ರಿ. ಓಕೆ ಸರ್, ನಿಮ್ಮೂರು?
ನಮ್ಮೂರು ಎಮ್ಮಿಗನೂರು.
ಎಮ್ಮಗಿನೂರು.
ಹ್ಞೂ.
ಹಾಂ, ಅಂದರೆ ಯಾವ ತಾಲೂಕು ಬರುತ್ತೆ ಎಮ್ಮಗಿನೂರು?
ಹಿರೇಕೆರೂರು ತಾಲೂಕು. ಹ್ಞೂ.
ಹಿರೇಕೆರೂರು ತಾಲೂಕು. ಓಕೆ ಸರ್, ಈಗ ಮೀನು ಗೊಬ್ಬರವನ್ನು ಯಾವ ಒಂದು ಸೊಸೈಟಿಯಿಂದ ತಂದಿದ್ರಿ?
ನಾವು ಇಲ್ಲಿ ಬಾರಂಗಿ ಸೊಸೈಟಿ ರೀ.
ಬಾರಂಗಿ ಸೊಸೈಟಿಯಿಂದ ತಂದಿದ್ರಿ. ಹಾಂ ಹಾಂ, ನಿಮ್ಮ ಹೆಸರೇನಂದ್ರೆ ಸರ್?
ರವಿ ಅಂತಾರೆ.
ರವಿ ಸರ್, ನಿಮ್ಮ ಟೋಟಲ್ ನಿಮ್ಮದು ತೋಟ ಎಷ್ಟು ಎಕರೆ ಆಗುತ್ತೆ?
ತೋಟ ಒಂದು 6 ಎಕರೆ ಆಗತ್ರಿ.
ಹ್ಞೂ ಹ್ಞೂ.
ಇದು 1.5 ಎಕರೆಗೆ ಮೀನು ಗೊಬ್ಬರ ಅದನ್ನ ಹಾಕಿದ್ದೀವಿ ನೋಡಿ ಟೆಸ್ಟ್ ಮಾಡಾಕ.
1.5 ಎಕರೆಗೆ ಹಾಕಿದ್ರಿ. ಹೌದು ಸರ್, ಎಷ್ಟು ಬ್ಯಾಗ್ ತಂದಿದ್ರಿ?
ಒಂದು 26 ಬ್ಯಾಗ್.
26 ಬ್ಯಾಗ್ ತಂದಿದ್ರಿ ಸರ್.
ಹ್ಞೂ.
ಓಕೆ. ಹಾಂ ಹಾಂ, ಈಗ ನೀವು ಯಾವ ರೀತಿ ಹಾಕಿದ್ರಿ ಅಂದರೆ ತೋಟಕ್ಕೆಲ್ಲ?
ಅದನ್ನ ಗುಣಿ ಗುಣಿ ಹಾಕಿಲ್ರಿ ನಾವು.
ಹಾಂ ಹಾಂ.
ಈ ಸರಿ ನೋಡೋಣ ಅಂತ ಟೆಸ್ಟ್ ಮಾಡಾಕ ಹಂಗ ನೆಲ ತುಂಬಾನ ಹರಡಿದ್ವಿ.
ಓ, ತೋಟ ತುಂಬ್ತಿನ ಪೂರ ಹೋಗ್ಬಿಟ್ಟಿದೆ, ಬುಡಕ್ಕಂತ ಹಾಕಿಲ್ಲ.
ಹಾಂ, ತೋಟ ತುಂಬ. ಹಾಂ, ಇಲ್ಲ,
ಹಾಂ ಹಾಂ ಹಾಂ, ಹಂಗೆ. ಹ್ಞೂ.
ಬುಡಕ್ಕೆ ಹಾಕಿಲ್ರಿ.
ಓಕೆ, ಎಷ್ಟು ಟೈಮ್ ಆಯ್ತು ಸರ್ ಈಗ ನೀವು ಗೊಬ್ಬರವನ್ನು ಕೊಟ್ಟು? ಎಷ್ಟು ತಿಂಗಳಾಯ್ತು?
ಇದ ಫಸ್ಟ್ ನೋಡೋಣ ಅಂತ ಟೆಸ್ಟ್ ಮಾಡಾಕ ಹಾಕೇವ್ರಿ.
ಇದೇ ಫಸ್ಟ್ ಟೈಮ್ ಕೊಟ್ಟಿದ್ದು.
ಹಾಂ, ನೋಡೋಣ ಅಂತ ಹಾಕಿಲ್ಲ, 2 ತಿಂಗಳು ಆತ್ರಿ.
ಓಕೆ, ಎಷ್ಟು ದಿನ ಆಯಿತು ಕೊಟ್ಟು? 2 ತಿಂಗಳಾಯ್ತು. ಓಕೆ, ಏನೇನು ಬದಲಾವಣೆ ಆಗಿದ್ದಾವೆ ಸರ್ ಈಗ?
ಅದ ರೀ, ಆ ಮೀನು ಗೊಬ್ಬರ ಹಾಕಿದ್ಮೇಲೆ ಸ್ವಲ್ಪ ಎಲಿ ಚಿಕ್ಕಿ ರೋಗ, ಹಳದಿ ಕಲರ್ ಇತ್ತು ಗರಿ ತೆಳಗಿಂದು, ಅದನ್ನ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಗಿಡ ಚೇಂಜಸ್ ಆಗೈತ್ರಿ.
ಹಾಂ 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 ಹಾಂ. ಗಿಡ ಚೆನ್ನಾಗಿ ಸರ್, ಅಂದರೆ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ಓಕೆ, ಅದನ್ನು ಬಿಟ್ಟು ಮತ್ತೆ?
ಅದನ್ನ ಬಿಟ್ಟು ಈಗ ಅದ ರೀ, ಅದ್ ಮೀನು ಗೊಬ್ಬರಕ್ಕ ಸ್ವಲ್ಪ ನೆಲನೂ ಮಿದು ಆಕತಿ ಅಂತ ಹಾಕಿದ್ವಿ.
ಹಾಂ ಹಾಂ, ಮಿದುವಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಓಕೆ ಓಕೆ
ಮಿದುನ ಆತು, ನೆಲದ ಇದನ್ನ ಚೇಂಜ್ ಆಗೈತ್ರಿ ಈಗ ಅದನ್ನ ಹಾಕಿದ್.
ಸರ್, ಈಗ ಮತ್ತೆ ಈಗ ನೀವು ಹಳ್ಳು ಉದ್ರದೆಲ್ಲ ಹೆಂಗಿದೆ?
ಹಳ್ಳುದ್ರ ಏನ್ ಕಮ್ಮಿ ರೀ.
ಕಮ್ಮಿನೇ ಸ್ವಲ್ಪ, ಆದ್ರೆ ನಿಮಗೆ ಫಸ್ಟಿಗೆ ಹೋಲಿಕೆ ಮಾಡಿದ್ರೆ ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಕೊಂತಾರೆ.
ಅದನ್ನ ಹಾಕಿದ್ ಕಡಿಮೆ ಕಡಿಮೆ.
ಓಕೆ, ಮತ್ತೆ ಈಗ ಕೊಳ್ಳೆ ರೋಗ ಎಲ್ಲ ಇನ್ನೂ ಬಂದಿಲ್ಲ ಸರ್?
ಕೊಳೆ ಬಿದ್ದತ್ರಿ ಕೆಳಗಡೆ ಒಂದ್ ಸ್ವಲ್ಪ ನೆಲ ವ್ಯಾಸಿನ ನೀರ್ ಜಾಸ್ತಿ ಅಟ್ಟಳೆ ಅಲ್ಲಿ ಒಂದ್ ಐದಾರು ಗಿಡಕ್ಕೆ ಬಂದೈತಿ.
ಬಿದ್ದೈತೆ. ಹಾಂ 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 ಹಾಂ, ಕಂಟ್ರೋಲ್ ಆಗಿದೆ.
ಔಷಧಿ ಹೊಡೆದ್ಮೇಲೆ ಕಂಟ್ರೋಲ್ ಆಗೈತಿ. ಹ್ಮ್
ಓಕೆ, ಟೋಟಲ್ ಆಗಿ ನಿಮ್ಗೆ ಈಗ ಒಂದು ಬಾರಂಗಿ ಸೊಸೈಟಿಲಿ ಗೊಬ್ಬರ ಇದೆ ಅಂತ ಹೇಳಿದ್ರು. ಆ ಬಾರಂಗಿ ಸೊಸೈಟಿನ ತಂದ್ಬಿಟ್ಟು ನಿಮ್ಮ ಒಂದು ತೋಟಕ್ಕೆ ಅಪ್ಲೈ ಮಾಡಿರುವಂಥದ್ದು.
ಹ್ಮ್ ಹ್ಮ್
ನೀವು ಬುಡಕ್ಕೆ ಹಾಕ್ಬೇಕಾಗಿತ್ತು ಆಕ್ಚುಲಿ ಅದು.
ಹ್ಮ್.
ನೀವು ಇಡೀ ತೋಟಕ್ಕೆ ಹರಡಿದ್ದೀರಾ ಅಲ್ಲ? ಇನ್ನು ನಿಮ್ಗೆ ಈಗ 2 ತಿಂಗಳಾಗೈತೆ ಅಂತ ಅಂದ್ರೆ ಈಗ ನೀವು ಬುಡಕ್ಕೆ ಅಂದ್ರೆ ಕೊಟ್ಟಿದ್ರೆ ಇನ್ನೂ ಸ್ಪೀಡಾಗಿ ವರ್ಕ್ ಆಕಿತ್ತು. ಇಷ್ಟು ಪ್ರಮಾಣದಲ್ಲಿ ಒಂದು ಗಿಡಕ್ಕೆ ಅಂತ ಹೇಳಿ ಇಷ್ಟಿಷ್ಟು ಅಂತ ಇರುತ್ತೆ, ಅಷ್ಟು ಪ್ರಮಾಣದಲ್ಲಿ ಕೊಡ್ಬೇಕಿತ್ತು.
ಹ್ಮ್.
ಓಕೆ, ಈಗ ನೀವು ನೆಲ ತುಂಬ್ತಿನ ಹರಡಿದ್ರು ಕೂಡ ರಿಸಲ್ಟ್ ಬಂದಿರತಕ್ಕಂಥದ್ದು.
ರಿಸಲ್ಟ್
ಓಕೆ ಓಕೆ, ಇದರಿಂದ ನೀವು ರೈತರುಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮೀನು ಗೊಬ್ಬರ ಬಗ್ಗೆ?
ಮೀನು ಗೊಬ್ಬರ ಅಡ್ಡಿ ಅಲ್ರಿ ಅದ.
ಉಪಯೋಗ ಮಾಡಿದ್ರೆ ಚೆನ್ನಾಗ.
ಹ್ಮ್ ಹ್ಮ್
ಅಂದ್ರ ಬೇಕಾದ್ರೆ ಅವ್ರು ಟೆಸ್ಟ್ ಮಾಡಾಕದ ನಾವು ಮಾಡಿದೇವಲ್ಲ, ಹಂಗ್ ಮಾಡಿ ಸ್ವಲ್ಪ ಹಾಕಿ ನೋಡಿ ಹಾಕಾಕ ಅಡ್ಡಿಯಲ್ಲ.
ಹ್ಮ್ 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 ಹ್ಮ್. ಈಗ ನೀವು ಈಗ 1.5 ಎಕರೆಗೆ ಮಾಡಿದ್ರಲ್ಲ, ಈಗ ಈ 1.5 ಎಕರೆಗೆ ಈಗ ರಿಸಲ್ಟ್ ಅಂತೂ ಬಂದಿದೆ. ಓಕೆ, ಉಳ್ಕಿ ತೋಟಕ್ಕೆಲ್ಲ ಹಾಕ್ಬೋದಾ?
ಹಾ, ಹಾಕ್ಬೋದು.
ಹಾಕ್ಬೋದಲ್ಲ. ನಮಸ್ತೆ ಪ್ರಿಯ ರೈತ ಬಾಂಧವರೇ, ಹರೀಶ್ ಅಂತವರು ಯಮನೂರು ಒಂದು ರೈತರು, ರವಿ ರವಿ ಅನ್ನೋರು ಒಂದು ಬಾರಂಗಿ ಸೊಸೈಟಿಲಿ ಇರ್ತಕ್ಕಂತ ಒಂದು ಗೊಬ್ಬರವನ್ನ ಒಂದು 1.5 ಎಕರೆಗೆ ಮಾಡಿರುವಂತದ್ದು.
ರವಿ ರವಿ.
ಅಂದ್ರೆ 26 ಬ್ಯಾಗ್ ತಗೊಂಬಂದ್ಬಿಟ್ಟು ಅವರು ಇಡೀ ತೋಟಕ್ಕೆ ಚೆಲ್ಲಿರುವಂತದ್ದು. ಅಂದ್ರೆ ಬುಡಕ್ ಹಾಕಿಲ್ಲ ಅಥವಾ ಅದ್ರ ಮೇಲೆ ಗುಣಿ ತೋಡ್ಬಿಟ್ಟು ಮಣ್ಣು ಹಾಕಿಲ್ಲ, ಪೂರ ತೋಟಕ್ಕೆ ಉಗ್ಗಿರುವಂತದ್ದು. ಆದ್ರೂ ಕೂಡ ಅವ್ರಿಗೆ ಒಂದು 2 ತಿಂಗಳು ಆಗತ್ತಿಗೆ, 2 ತಿಂಗಳು ಆಗಿದೆ. 2 ತಿಂಗಳ ಆಗಷ್ಟೊಳಗೆ ಈಗೆಲ್ಲ ಹೆಚ್ಚು ಕಡಿಮೆ ಅವರಿಗೆ ಎಲೆ ಚುಕ್ಕಿ ರೋಗ ಮತ್ತು ಕೊಳೆ ರೋಗ ಕ್ಲಿಯರ್ ಆಗಿರುವಂತದ್ದು. ಸ್ವಲ್ಪ ಪ್ರಮಾಣದಲ್ಲಿ ಹಳ್ಳು ಉದುರೋದು ಕೂಡ ನಿಂತಿರುವಂತದ್ದು. ರೈತ ಬಾಂಧವರೇ, ಇದೇ ರೀತಿ ನಾನು ಏನು ರೈತರಲ್ಲಿ ಏನು ಮನವಿ ಮಾಡ್ಕೊಳ್ಳೋದು ಅಂತ ಅಂದ್ರೆ, ವಿಶ್ರುತ್ ಆಗ್ರೋ ಇಂಡಸ್ಟ್ರಿ ಕುಂದಾಪುರ ಎಂಬ ಸಂಸ್ಥೆಯಲ್ಲಿ ತಯಾರಾಗಿರ್ತಕ್ಕಂಥ ಒಂದು ಮೀನಿನ ಮೂಳೆ ಪೌಡ್ರು, ಮೀನದ ಬ್ಲಡ್, ಮೀನ್ ವೇಸ್ಟ್ ರಾ ಮೆಟೀರಿಯಲ್ ಆಗಿ ನಿಮಗೆ ಪೂರಾ ಮೀನದ್ದು ಸಿಗುತ್ತೆ. Plus secondary nutrient, primary content and micro nutrient, ನಿಮಗೆ calcium, magnesium, sulphur, zinc, iron, boron, mineral, iodine, molybdenum, nickel ಮತ್ತೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್, ಇಷ್ಟು ಪೋಷಕಾಂಶಗಳನ್ನ ಈ ಮೀನಿನ ಮೂಳೆಯನ್ನು ರೆಡಿ ಆಗಿರ್ತಕ್ಕಂಥ ಗೊಬ್ಬರದಲ್ಲೇ ಒಂದು ಸಾವಯವ ರೂಪದಲ್ಲಿ ಹಾಕಿರುವಂತದ್ದು. ಹಾಗಾಗಿ ಇದನ್ನ ಸೊಸೈಟಿ ಮೂಲಕ ರೈತರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ಸೊಸೈಟಿನ ತಂದಿರತಕ್ಕಂಥ ರೈತರುಗಳು ಇದನ್ನ ತಂದು ಹಾಕಿ ಸುಮಾರು ಒಂದು ಸಮಸ್ಯೆಯನ್ನ ಒಂದು ಕ್ಲಿಯರ್ ಮಾಡಿರ್ತಕ್ಕಂಥದ್ದು. ಈ ಎಲೆ ಚುಕ್ಕಿ ರೋಗ ಅಥವಾ ಕೊಳ್ಳೆ ರೋಗ, ಅಂಡುಡ್ಕ ಆಗಿರುವಂತದ್ದು, ಬೇರುಳ ಹತ್ತದ್ದು, ಹಳದಿ ರೋಗ, ಇವೆಲ್ಲ ಸಿಂಪ್ಟಮ್ಸ್ ಜಸ್ಟ್ ನಿಮಗೆ 2 ತಿಂಗಳ 2.5 ತಿಂಗಳಲ್ಲಿ ನಿವಾರಣೆ ಆಗಿರ್ತಕ್ಕಂಥದ್ದು. ಅದೇ ರೀತಿ ಈಗ ರವಿಯವರು ಬಾಯಲ್ಲಿ ಕೇಳಿರೋ ಹಾಗೆ ಸುಮಾರು ಚೇಂಜಸ್ ಅನ್ನ ಕಂಡಿರುವಂತದ್ದು. ಹಾಗಾಗಿ ರೈತ ಬಾಂಧವರೇ, ಒಂದು ಮೀನಿನ ಮೂಳೆಯನ್ನು ಹೊಂದಿರತಕ್ಕಂತಹ ಗೊಬ್ಬರವನ್ನ ಯೂಸ್ ಮಾಡಿ ಒಂದು ಕೃಷಿಯಲ್ಲೇ ಅನೇಕ ರೀತಿಯ ಒಂದು ಲಾಭದಾಯಕವನ್ನ ಜೀವನವನ್ನು ನಡೆಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ನಮಸ್ತೆ ಸರ್, ನಮಗೋಸ್ಕರ ಟೈಮ್ ಕೊಟ್ಟದಕ್ಕೆ ಧನ್ಯವಾದಗಳು ಸರ್.